ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿರೋ ವಿಷಯ ಹೇರ್ ಆಯಿಲ್ ಬಗ್ಗೆ. ಹೇರ್ ಆಯಿಲ್ ಬಗ್ಗೆ ತುಂಬ ಜನ ತುಂಬ ಪ್ರಶ್ನೆಗಳನ್ನ ಕೇಳಿದ್ದೀರಾ, ಹಾಗೆ ತುಂಬ ಕನ್ಫ್ಯೂಸ್ ಕೂಡ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನಾನಿವತ್ತು ಆ ಒಂದು ನಿಮ್ಮ ಕನ್ಫ್ಯೂಸನ್ನು ಕ್ಲಿಯರ್ ಮಾಡಬೇಕು, ಜೊತೆಗೆ ನಿಮಗಿರುವಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಬೇಕು ಅಂತ ಬಂದಿದ್ದೀನಿ. ಹಾಗೆಯೇ ಸುಮಾರು ಜನ ಕೇಳಿರೋಂಥ ಪ್ರಶ್ನೆ ಯಾವುದಪ್ಪ ಅಂದರೆ, ಹೇರ್ ಆಯಿಲನ್ನು ಹೇರ್ ಆಯಿಲನ್ನ ನೀವು ಪ್ರಿಪೇರ್ ಮಾಡೋದಕ್ಕೆ ಯಾವ್ಯಾವ ಎಣ್ಣೆಯನ್ನು ಬಳಸ್ತೀರಾ ಅಂತ ಕೇಳಿದ್ದೀರಾ. ತುಂಬ ಜನ ಕೇಳಿರೋ ಪ್ರಶ್ನೆಗಳಿಗೆ ಮಾತ್ರ ನಾನು ಇವತ್ತು ಆನ್ಸರ್ ಮಾಡ್ತಾಯಿದ್ದೀನಿ. ಪದೇ ಪದೇ ಬಂದಿರೋವಂಥ ಪ್ರಶ್ನೆಗಳಿವೆಲ್ಲ. ಹೇರ್ ಗ್ರೋತ್ ಆಯಿಲ್ಗೆ ಯಾವ್ಯಾವ ಎಣ್ಣೆ ಬಳಸ್ತೀರಾ ಅಂತ ಕೇಳಿದ್ದೀರಾ. ಅದಕ್ಕೆ ನಾನು ಫಸ್ಟ್ಗೆ ಐದು ರೀತಿಯಾದ ಎಣ್ಣೆಗಳನ್ನು ನಾನಿಲ್ಲಿ ಬಳಸಿದ್ದೀನಿ. ಫಸ್ಟ್ಗೆ ಮೂರು ಎಣ್ಣೆಗಳ ಬಗ್ಗೆ ಮಾತ್ರ ನಾನು ನಿಮ್ಮ ಜೊತೆ ಹೇಳ್ತೀನಿ. ಇನ್ನೆರಡು ಆಯಿಲ್ ಸೀಕ್ರೆಟ್ ಆಯಿಲು, ಅದನ್ನು ನಾನು ಹೇಳೋದಕ್ಕಾಗಲ್ಲ, ಸಾರಿ. ಫಸ್ಟ್ಗೆ ನಾನು ಕ ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಒಳ್ಳೆ ಚೆನ್ನಾಗಿರೋಂಥ ಕ್ವಾಲಿಟಿ ಇರುವಂಥ ಒಳ್ಳೆ ಕೊಬ್ಬರಿ ಎಣ್ಣೆ, ಹಾಗೆ ಜೊತೆಗೆ ಹರಳೆಣ್ಣೆ, ಅದ್ರ ಜೊತೆಗೆ ನಾನು ತೊಗೊಂಡಿರೋಂಥ ಎಣ್ಣೆ ಬಂದು ಎಳ್ಳೆಣ್ಣೆ. ಇವು ಮೂರು ಫಸ್ಟ್ಗೆ ನಾನು ಬೇಸ್ಡಾಗಿ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಇನ್ನೂ ಎರಡು ಎರಡು ರೀತಿಯಾದ ಎಣ್ಣೆಯನ್ನು, ಸೀಕ್ರೆಟ್ ಆಯಿಲನ್ನು ನಾನು ಹಾಕಿದ್ದೀನಿ. ಆ ಆಯಿಲು ಕೂಡ ನಿಮ್ಮ ಕೂದಲಿಗೆ ತುಂಬ ಚೆನ್ನಾಗಿ ಗ್ರೋ ಆಗೋದಕ್ಕೆ ಅನುಕೂಲ ಆಗುತ್ತೆ. ಯಾವ್ಯಾವುದನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ತೊಗೋಬೇಕು, ಯಾವ ರೀತಿ ಅನ್ನೋದನ್ನೆಲ್ಲ ನಾನು ನೀಟಾಗಿ ತಿಳ್ಕೊಂಡು, ಅದ್ರ ಬಗ್ಗೆ ನಾನು ಚೆನ್ನಾಗಿ ಸರ್ಚ್ ಮಾಡಿ ತಿಳ್ಕೊಂಡು, ಕೇಳಿ ತಿಳ್ಕೊಂಡು, ಆ ನಂತರ ನಾನು ಈ ಒಂದು ಎಣ್ಣೆಯ ಎಣ್ಣೆಯನ್ನು ಪ್ರಿಪೇರ್ ಮಾಡೋದಕ್ಕೆ ನಾನು ಶುರು ಮಾಡಿದ್ದು. ಹಾಗೆ ಇದಕ್ಕೆ ನೀವು ಯಾವ್ಯಾವ ಹರ್ಬ್ಸ್ಗಳನ್ನು ಬಳಸ್ತೀರಾ ಅಂತ ಕೇಳಿದ್ದೀರಾ. ಸುಮಾರು ಒಂದು ಇಪ್ಪತ್ತಾರು ಅಬ್ ಹರ್ಬ್ಸನ್ನು ನಾನಿಲ್ಲಿ ಬಳಸಿದ್ದೀನಿ. ಈ ಇಪ್ಪತ್ತಾರು ರೀತಿಯಾದ ಒಂದು ಹರ್ಬ್ಸ್ಗಳನ್ನು ನಾನು ಬಳಸಿದ್ದೀನಿ, ಪದಾರ್ಥಗಳನ್ನು ನಾನು ಬಳಸಿದ್ದೀನಿ. ತುಂಬ ಎಲ್ಲವೂ ನಮ್ಮ ಹೇರ್ ಗ್ರೋತ್ ಆಗೋದಕ್ಕೆ ತುಂಬ ಅನುಕೂಲ ಆಗುವಂತಹ ಒಂದು ಪದಾರ್ಥಗಳೇ ನಾನು ಬಳಸಿರುವಂಥದ್ದು. ಹಾಗೆ ಮನೆಯಲ್ಲಿ ನಾನೇ ತುಂಬ ಹೈಜೆನಿಕ್ಕಾಗಿ ತುಂಬ ನೀಟಾಗಿ ಮನೆಯಲ್ಲಿ ನಾನೇ ಪ್ರಿಪೇರ್ ಮಾಡ್ತೀನಿ. ಹಾಗೆ ನೀವು ಕೇಳಿದಂಥ ಪ್ರಶ್ನೆ ಮತ್ತೊಂದು ಯಾವುದು ಅಂದರೆ, ಇದನ್ನು ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಬೋದಾ? ಖಂಡಿತವಾಗ್ಲೂ ನೀವು ಒಂದು ಆರು ವರ್ಷ ಏಳು ವರ್ಷ ತುಂಬಿದ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ಗೆ ಹೋಗೋ ಮಕ್ಕಳಿಂದನೇ ನೀವು ಅಪ್ಲೈ ಮಾಡ್ಬೋದು. ಯಾವುದೇ ಕೆಮಿಕಲನ್ನು ನಾವು ಯೂಸ್ ಮಾಡಿಲ್ಲ. ರೆಗ್ಯುಲರಾಗಿ ನೀವು ಕೊಬ್ಬರಿ ಎಣ್ಣೆಯನ್ನು ನೀವು ಮಕ್ಕಳಿಗೆ ಯಾವ ರೀತಿ ಅಪ್ಲೈ ಮಾಡ್ತೀರಾ ಅದೇ ರೀತಿಯಾಗಿ ಇದನ್ನು ಅಪ್ಲೈ ಮಾಡ್ಬೋದು. ತುಂಬ ಕೂದಲು ಉದುರ್ತಾ ಇದೆ, ತುಂಬ ಕೂದಲು ಸಮಸ್ಯೆ ಇದೆ ಅನ್ನೋ ಅಂಥವ್ರು ಎರಡು ದಿವ್ಸಕ್ಕೊಂದ್ಸರಿ ಇದನ್ನು ಅಪ್ಲೈ ಮಾಡಿ ನೀವು ಶಾಂಪು ಹಾಕಿ, ಇವಾಗ ನೈಟ್ ಅಪ್ಲೈ ಮಾಡಿ ಬೆಳಿಗ್ಗೆ ಶಾಂಪು ಹಾಕಿ ವಾಶ್ ಮಾಡ್ಕೋಬೋದು. ಹಾಗೆಯೇ ಯಾವಾಗಲೂ ಹಾಗೆ ಮಾಡಬೇಕಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ನಿಮಗೆ ಹೇರ್ ಪ್ರಾಬ್ಲಮ್ಸ್ ತುಂಬ ಉದುರ್ತಾ ಇರೋ ಸಮಸ್ಯೆ ಇದೆ, ತುಂಬ ಡ್ಯಾಂಡ್ರಫ್ ಇದೆ, ತುಂಬ ಸ್ಪ್ಲಿಟ್ ಹೇರ್ಸ್ ಇದೆ, ಆ ಥರ ಸಮಸ್ಯೆ ಇದ್ದರೆ ನೀವು ಎರಡು ದಿವ್ಸಕ್ಕೊಂದ್ಸರಿ ಅಪ್ಲೈ ಮಾಡಿ. ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ವಾರಕ್ಕೆ ಎರಡು ಸರಿ ಅಥವಾ ವಾರಕ್ಕೆ ಒಂದು ಸರಿ ಆ ರೀತಿ ನಿಮಗೆ ಅವಕಾಶ ಸಿಕ್ಕಿದಾಗ ಅಪ್ಲೈ ಮಾಡಿ. ಅದನ್ನು ಒಂದು ನೈಟ್ ಬಿಟ್ಟರೆ ತುಂಬ ಒಳ್ಳೆಯದು. ನೈಟ್ ಬಿಡೋದಕ್ಕಾಗಲಿಲ್ಲ ಒಂದು ನೈಟು ಅಂದರೆ ಒಂದು ಎರಡು ಗಂಟೆ ಟೈಮ್ ಆದರೂ ಅದನ್ನು ತಲೆಯಲ್ಲಿ ಬಿಟ್ಟು ಲೈಟಾಗಿ ಮಸಾಜ್ ಮಾಡಿ ಅದನ್ನು ಹಾಗೆ ಬಿಟ್ಟು ನೀವು ಶಾಂಪೂಯಿಂದ ಕೂದಲನ್ನ ವಾಶ್ ಮಾಡ್ಕೊಳ್ಳಿ. ಮೈಲ್ಡಾಗಿರೋ ಶಾಂಪೂವನ್ನು ಸಾಧ್ಯವಾದಷ್ಟು ಬಳಸೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ತುಂಬ ಜನ ಕೇಳಿರೋ ಪ್ರಶ್ನೆ, ಖುಷಿ ಪ್ರಶ್ನೆ ಕೂಡ, ನೀವು ಶಾಂಪು ನಿಮ್ಮ ಹತ್ರ ಸಿಗಲ್ವಾ, ನಮಗೆ ಶಾಂಪು ಕೂಡ ಬೇಕು ಅಂತ ತುಂಬ ಜನ ಕೇಳಿದ್ದೀರಾ. ಹರ್ಬಲ್ ಶಾಂಪೂವನ್ನೇ ನಾನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡೋದು. ಹಾಗೆ ನಿಮ್ಮ ಸುಮಾರು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಒಂದು ಪ್ರಶ್ನೆ ಸುಮಾರು ಜನ ಕೇಳಿರೋ ಪ್ರಶ್ನೆ ಯಾವುದು ಅಂದರೆ, ನಿಮ್ಮ ಹೇರ್ ಡೈನ ಯೂಸ್ ಮಾಡಿದಾಗ ನೀವು ಕೊಟ್ಟಿರುವಂಥ ಹರ್ಬಲ್ ಹೇರ್ ಆಯಿಲನ್ನೇ ನಾವು ಬಳಸಬೇಕಾ? ಖಂಡಿತವಾಗ್ಲೂ ಇದನ್ನೇ ಬಳಸಬೇಕು ಅಂತ ಏನೂ ಇಲ್ಲ, ಇದನ್ನು ಬಳಸಿದ್ರೆ ಒಳ್ಳೆಯದು, ತೊಂದರೆ ಇಲ್ಲ. ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಕೊಬ್ಬರಿ ಎಣ್ಣೆ ಬೇಸ್ಡ್ ಇರುವಂಥ ಯಾವುದೇ ಆಯಿಲನ್ನು ನೀವು ಬಳಸ್ಬೋದು. ಹರಳೆಣ್ಣೆಗಿಂತ ಕೊಬ್ಬರಿ ಎಣ್ಣೆ ಈ ಒಂದು ಡೈ ಹಾಕಿದಾಗ ಬೆಟರ್ ಅಂತ ಅನಿಸುತ್ತೆ. ಕೊಬ್ಬರಿ ಹರಳೆಣ್ಣೆನೂ ಹಚ್ಬೋದು, ಆದರೆ ಕೊಬ್ಬರಿ ಎಣ್ಣೆ ಯಾಕೆ ನಾನು ಅದನ್ನೇ ಜಾಸ್ತಿ ಹೇಳ್ತೀನಿ ಅಂದರೆ, ಕೊಬ್ಬರಿ ಎಣ್ಣೆ ಬೇಗ ನಮ್ಮ ತಲೆಯಿಂದ ಬೇಗ ನಾವು ರಿಮೂವ್ ಮಾಡಿಬಿಡ್ಬೋದು. ಹರಳೆಣ್ಣೆ ಆದರೆ ರಿಮೂವ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಹಚ್ಬೋದಾ ಅಂತ ಕೂಡ ತುಂಬ ಜನ ಕೇಳಿದರೆ ಖಂಡಿತ ಹಚ್ಬೋದು. ಈ ಎಣ್ಣೆ ನಮ್ಮ ಹತ್ರ ತಗೊಂಡಿರೋ ಎಣ್ಣೆ ನಮ್ಮ ಹತ್ರ ಎಣ್ಣೆನ ನೀವು ತಗೊಂಡಿಲ್ಲ ಅಂದರೂ ತೊಂದರೆ ಇಲ್ಲ, ಹರಳೆಣ್ಣೆಯನ್ನು ಕೂಡ ನೀವು ಅಪ್ಲೈ ಮಾಡ್ಬೋದು. ಇದೇ ಎಣ್ಣೆಯನ್ನು ಹಚ್ಚಿದ್ರೆ ಕೂದಲು ಗ್ರೋತ್ ಆಗುತ್ತೆ. ಜೊತೆಗೆ ನೀವು ಡೈ ಅಪ್ಲೈ ಮಾಡಿದಾಗ ಆ ಡೈ ಜೊತೆಗೆ ಈ ಎಣ್ಣೆ ಕೂಡ ಸೇರಿಕೊಂಡು ಇದಕ್ಕೆ ಕೂಡ ಈ ಎಣ್ಣೆಗೆ ಕೂಡ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ಸುಮಾರು ಹರ್ಬ್ಸ್ನ ನಾನು ಬಳಸಿರೋದ್ರಿಂದ, ಹೇರ್ ಡೈಗೆ ಏನೇನು ಪದಾರ್ಥಗಳನ್ನು ಬಳಸಿದ್ದೀನಿ ಅದರಲ್ಲಿ ಸುಮಾರು ಪದಾರ್ಥಗಳನ್ನು ಈ ಹೇರ್ ಆಯಿಲ್ ಕೂಡ ನಾನು ಬಳಸಿರೋದ್ರಿಂದ ನಿಮ್ಮ ಕೂದಲು ಗ್ರೋತ್ ಆಗೋದಕ್ಕೆ ಹಾಗೆ ಬ್ಲ್ಯಾಕ್ ಆಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳಿದ್ದೀನಿ ಅಷ್ಟೇ. ಅಕಸ್ಮಾತ್ ಇದಿಲ್ಲ ಅಂದರೆ, ಈ ಎಣ್ಣೆ ಇಲ್ಲ ಅಂದರೆ ನೀವು ಆ ಒಂದು ಕೊಬ್ಬರಿ ಎಣ್ಣೆಯನ್ನು ಬಳಸ್ಬೋದು. ಸುಮಾರು ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಇನ್ನೂ ನಿಮ್ಮ ಪ್ರಶ್ನೆಗಳಿದ್ದರೆ ನೀವು ವಾಟ್ಸಪ್ ಮುಖಾಂತರ ನನಗೆ ಮೆಸೇಜ್ ಮಾಡಿ ತಿಳಿಸ್ಬೋದು. ಹಾಗೆಯೇ ಈ ಹೇರ್ ಗ್ರೋತ್ ಆಯಿಲನ್ನು ಯಾವ ರೀತಿ ತೊಗೊಳ್ಳೋದು ಅಂತ ಕೂಡ ಆಲ್ರೆಡಿ ನಾನು ಹೇಳಿದ್ದೀನಿ. ಫೋನ್ ಮಾಡಿ ಹೇಳಿದವ್ರಿಗೂ ಕೂಡ ಹೇಳ್ತೀನಿ. ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಹೇರ್ ಡೈ ಆಗ್ಬೋದು, ಹೇರ್ ಆಯಿಲ್ ಆಗ್ಬೋದು, ಹಾಗೆ ಫೇಸ್ ಆಯಿಲ್ ಆಗ್ಬೋದು, ಫೇಸ್ ಪ್ಯಾಕ್ ಪೌಡ್ರ್ ಆಗ್ಬೋದು, ಎಲ್ಲದ್ರ ಬಗ್ಗೆ, ಅದು ಹಾಗೆ ಬಾತಿಂಗ್ ಪೌಡ್ರ್ ಆಗ್ಬೋದು, ಯಾವುದ್ರ ಬಗ್ಗೆ ನಿಮಗೆ ಒಂದು ಕನ್ಫ್ಯೂಷನ್ ಇದ್ದರೆ ನನಗೆ ಮೆಸೇಜ್ ಹಾಕಿ, ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಮಾಡಿ ಆದರೂ ಶೇರ್ ಮಾಡ್ತೀನಿ, ಅಥವಾ ಅಲ್ಲೇ ಆದರೂ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬ ಜಾಸ್ತಿ ಪ್ರಶ್ನೆಗಳು ಒಂದೇ ವಿಷಯದ ಬಗ್ಗೆ ಬಂದಾಗ ಮಾತ್ರ ನಾನು ವಿಡಿಯೋ ಮಾಡೋದಕ್ಕೆ ಬರ್ತೀನಿ, ಇಲ್ಲಾಂದರೆ ನಾನು ಅಲ್ಲೇ ಸಾಧ್ಯವಾದಷ್ಟು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
hair growth oil ಈ ರೀತಿಯಾಗಿ ಈ ಸರಿ ಬಾಟಲ್ ಈ ಥರ ಬಂದಿದೆ. ಇದಕ್ಕೆ ಸೇಫ್ಟಿ ಮೆಜರ್ಗೋಸ್ಕರ ಒಳಗಡೆ ಕ್ಯಾಪ್ ಇರೋಂಥ ಬಾಟಲ್ನ ಈ ಸರಿ ಆರ್ಡರ್ ಮಾಡಿದ್ದೀನಿ. ಪ ಇದನ್ನು ಕೊರಿಯರಲ್ಲೆಲ್ಲ ಕಳಿಸುವಾಗ ಎಲ್ಲೂ ಲೀಕ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಸರಿ ಈ ರೀತಿಯಾದ ಬಾಟಲ್ಗಳನ್ನ ನಾನು ತರಿಸಿದ್ದೀನಿ. ಹಾಗೆ ಇದ್ರದ್ದು ಕಲರ್ ಕೂಡ ಯಾವ ರೀತಿ ಇದೆ ಅಂತ ನೋಡ್ಬೋದು. ಜೊತೆಗೆ ಇದನ್ನು ಯೂಸ್ ಮಾಡಿದಾಗ ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ. ಕೂದಲೇನಾದರೂ ಉದುರ್ತಾ ಇದ್ದರೆ ನಿಮಗೆ ಸ್ಟಾಪ್ ಆಗುತ್ತೆ. ಫಸ್ಟ್ ಒಂದೆರಡು ಸಾರಿ ನೀವು ಇದನ್ನು ಅಪ್ಲೈ ಮಾಡೋ ಅಷ್ಟರಲ್ಲೇ ನಿಮಗೆ ಇದ್ರದ್ದು ಒಂದು ಬೆನಿಫಿಟ್ಸ್ ಗೊತ್ತಾಗ್ಬಿಡುತ್ತೆ. ಇವಾಗ ಇದನ್ನು ನೋಡಿ, ಈ ರೀತಿ ಓಪನ್ ಮಾಡಿ ಹಿಂಗೆ ಮಾಡಿದ್ರು ಕೂಡ ನಿಮಗೆ ಆಯಿಲು ಸ್ವಲ್ಪ ಕೂಡ ಲೀಕ್ ಆಗಲ್ಲ. ಹಾಗೆ ಇದನ್ನು ಓಪನ್ ಮಾಡಿ ಒಳಗಡೆ ಇರೋಂಥ ಕ್ಯಾಪನ್ನು ರಿಮೂವ್ ಮಾಡಿದ್ರೆ ಮಾತ್ರ ನಿಮಗೆ ಆಲ್ ಆಯಿಲು ನಿಮಗೆ ನೀಟಾಗಿ ಬರೋದು. ಹಾಗೆಯೇ ಇದನ್ನು ಯೂಸ್ ಮಾಡ್ತಾ ಇದ್ದರೆ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ತುಂಬ ಒಳ್ಳೆ ನನಗೆ ಇದ್ರ ಬಗ್ಗೆ ತುಂಬ ಒಳ್ಳೆ ಕಾಮೆಂಟ್ಸ್ಗಳು ಬಂದಿದೆ.
ನನಗೆ ತುಂಬ ಚೆನ್ನಾಗಿ ಕೂದಲು ಗ್ರೋ ಆಗಿದೆ, ತುಂಬ ಚೆನ್ನಾಗಾಗಿದೆ. ಉದುರ್ತಾ ಇರೋ ಕೂದಲು ಸ್ನಾನ ಮಾಡಿದಾಗ ಎಲ್ಲ ಕೂದಲು ತುಂಬ ಉದುರ್ತಾ ಇತ್ತು, ಬೆಡ್ಶೀಟ್ ಮೇಲೆಲ್ಲ ದಿಂಬ ಮೇಲೆಲ್ಲ ತುಂಬ ಕೂದಲು ಇರ್ತಿತ್ತು. ಇವಾಗ ಕೂದಲು ಉದುರೋದು ಕಡಿಮೆ ಆಗಿದೆ ನಿಮ್ಮ ಆಯಿಲ್ ಯೂಸ್ ಮಾಡಿದ್ಮೇಲೆ ಅಂತ ತುಂಬ ಜನ ನನಗೆ ಮೆಸೇಜ್ ಹಾಕಿದ್ದೀರಾ. ತುಂಬಾ ಖುಷಿ ಆಯಿತು. ನೋಡಿ, ಇದ್ರ ಕಲರ್ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ. ಹಾಗೆ ಇದನ್ನು ಇದ್ರದ್ದು ಥಿಕ್ನೆಸ್ ಕೂಡ ಸ್ವಲ್ಪ ಗಟ್ಟಿಯಾಗಿದೆ. ರೆಗ್ಯುಲರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಆಗ್ಬೋದು, ನೀವು ಎಣ್ಣೆ ಕೂದಲಿಗೆ ಉಪಯೋಗಿಸೋದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ ಥಿಕ್ನೆಸ್ ಹಾಗೇ ಇದೆ. ನೋಡ್ಬೋದು ನೀವು, ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಕೊಬ್ಬರಿ ಎಣ್ಣೆ ಬೇರೆ ತುಂಬ ಜನ ಸುಮಾರು ಜನ ಕೇಳಿರೋದು ಬೇರೆ ಎಣ್ಣೆ ಜೊತೆ ಇದನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು ಅಂತ. ಬೇಡ, ಇದನ್ನು ಹಾಗೇ ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿ. ಹಾಗೆ ಅಪ್ಲೈ ಮಾಡಿದ್ರೆ ನಿಮಗೆ ಕೂದಲು ತುಂಬ, ನಿಮ್ಮ ಕೂದಲ್ದು ಏನು ಪ್ರಾಬ್ಲಮ್ಸ್ ಇದೆ ಅದು ಬೇಗ ನಿಮಗೆ ಸಾಲ್ವ್ ಆಗುತ್ತೆ ಅಂತ ಹೇಳ್ತೀನಿ.
ಹಾಗೆಯೇ ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೂಡ ನಾನು ತಿಳಿಸ್ತೀನಿ. ಖಂಡಿತವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ, ನಾನು ಶುರು ಮಾಡಿದಾಗ ನನ್ನ ಪ್ರಾಡಕ್ಟ್ಸ್ ಈ ಥರ ನಿಮಗೆಲ್ಲ ಇಷ್ಟ ಆಗುತ್ತೆ, ನೀವೆಲ್ಲ ಈ ರೀತಿ ತೊಗೋತೀರಾ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ. ಫೇಸ್ ಪ್ಯಾಕ್ ಪೌಡ್ರಿಗಂತೂ ಸಿಕ್ಕಾಪಟ್ಟೆ ಆರ್ಡರ್ ಬಂದಿದೆ. ಹೇರ್ ಡೈಗೂ ಅಷ್ಟೇ, ತುಂಬ ಜನ ತುಂಬ ಜನಕ್ಕೆ ಅದು ಇಷ್ಟ ಆಗಿದೆ. ನನಗಂತೂ ಭಾಳ ಖುಷಿ ಆಗ್ತಿದೆ. ಫೇಸ್ ಪ್ಯಾಕ್ ಪೌಡ್ರ್ ಆಗ್ಬೋದು, ಹೇರ್ ಡೈ ಆಗ್ಬೋದು, ಹೇರ್ ಆಯಿಲ್ ಆಗ್ಬೋದು, ಫೇಸ್ ಆಯಿಲ್ ಆಗ್ಬೋದು. ನಾನು ಫೇಸ್ ಆಯಿಲನ್ನು ನನ್ನ ಜನಕ್ಕೆ ತೋರಿಸೇ ಇಲ್ಲ, ನಾನು ವೀಡಿಯೋನೇ ಮಾಡಿಲ್ಲ. ಫೋನ್ ಮಾಡಿದಾಗ ಈ ಥರ ಏನಿದೆ ನಿಮ್ಮ ಹತ್ರ ಪ್ರಾಡಕ್ಟು ಅಂದಾಗ ಈ ಥರ ಇದೆ ಅಂದರೆ ಸಾಕು, ಸರಿ ನಮಗೆ ಕಳಿಸಿ ಅಂತಾರೆ. ನಾನು ಮೂರು ಬ್ಯಾಚ್ ಆಲ್ರೆಡಿ ನಾನು ಫೇಸ್ ಆಯಿಲನ್ನು ಮಾಡಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿ ನನಗೆ ಇದಾಗಿದೆ, ತುಂಬ ಚೆನ್ನಾಗಿ ಎಲ್ಲರೂ ಇಷ್ಟಪಟ್ಟು ತಗೊಂಡಿದ್ದೀರಾ. ಹಾಗೆ ನಿಮ್ಮ ಫೀಡ್ಬ್ಯಾಕ್ ಕೂಡ ನನಗೆ ಫೋನ್ ಮಾಡಿ ಹೇಳಿದ್ದೀರಾ, ಹೌದು ನಮಗೆ ತುಂಬ ಚೆನ್ನಾಗಿದೆ, ಈಚಿಂಗ್ ಆಗಲಿಲ್ಲ ನಿಮ್ಮ ಹೇರ್ ಡೈ ಯೂಸ್ ಮಾಡಿದಾಗ, ತುಂಬ ಚೆನ್ನಾಗಿ ನಮಗೆ ಹೇರ್ ಡೈ ತುಂಬ ಚೆನ್ನಾಗಾಯಿತು ಅಂತ ತುಂಬ ಜನ ಹೇಳಿದ್ದೀರಾ. ಹಾಗೆ ಹೇರ್ ಡೈ ಬಗ್ಗೆ ನಿಮಗೆ ಸುಮಾರು ಕನ್ಫ್ಯೂಷನ್ ಇತ್ತು, ಅದನ್ನು ಕೂಡ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿ ತೋರಿಸಿದ್ಮೇಲೆ ಹೌದು ನಮಗೆ ಸುಮಾರು ಈ ಥರ ಡೌಟ್ ಇತ್ತು, ನಮಗೆ ಕ್ಲಿಯರ್ ಆಯಿತು ಅಂತ ತುಂಬ. ಹಾಗೆಯೇ ನಾನು ನೆಕ್ಸ್ಟ್ ಮಾಡ್ತಾ ಇರೋ ಪ್ರಾಡಕ್ಟ್ ಬಂದು ಶಾಂಪು. ಆಗಲೇ ಹೇಳಿದಾಗೆ ಹರ್ಬಲ್ ಶಾಂಪು ಕೂಡ ನಾನು ನೆಕ್ಸ್ಟ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಆ ಶಾಂಪು ಕೂಡ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ಒಂದು ಪ್ರಾಡಕ್ಟ್ಗಳಿಗೆ ನೀವೆಲ್ಲ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ, ಶಾಂಪು ಕೂಡ ಅದೇ ರೀತಿಯಾಗಿ ಸಪೋರ್ಟನ್ನು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.